ಏಳೆಂಟು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ, ಕೇರಿಗೆ ಹೋಗ್ಲಿಕ್ಕೆ ಎಲ್ಲ ಬಂದ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ನಮ್ಗೆ ನ್ಯಾಯ ಇಲ್ವಾ?
ದೇವಸ್ಥಾನ
ಯಾರು ಹೇಳೋರು ಕೇಳೋರು ಯಾರು ಇಲ್ವಾ?
ಐಟಮ್ ಬಂದು ಕಲ್ಲಿನ ರಾಶಿ ಎಲ್ಲ.
ಕುಗ್ರಾಮದಲ್ಲಿ ಇದ್ದೇವಾ? ಅದಕ್ಕೆ ನಮ್ಗೆ ಏನೋ ನ್ಯಾಯ ಕೊಡ್ಬೇಕಲ್ಲ. ಎಲ್ಲವರು ರಾಜಕೀಯದ ಮುಖವಾಡ ಕಟ್ಟಿಕೊಂಡು ಬರ್ತಾರೆ, ಇದನ್ನ ಹೇಳ್ತಾರೆ, ಇದು ಮಾಡ್ತಾರೆ. ಯಾರು ಅವರಿಗೆ ನ್ಯಾಯ ರಕ್ಷಿಸಿಕೊಟ್ಟು? ನನ್ನ ಮೇಲೆ ಅಟ್ರಾಸಿಟಿ ಆಗಿದೆ, ನನ್ನ ಮೇಲೆ ಅಟ್ರಾಸಿಟಿ ಆಗಿದೆ. ಇದೇ ಒಂದು ನಾನು ಹೇಳಿಕೆ ಕೊಟ್ಟು ಹೋದಾಗ ನನ್ನ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ನಾನು ಸ್ಥಳೀಯ ಪಂಚಾಯತ್, ನಮ್ಮ ಕಂಚುಗೋಡು ವ್ಯಾಪ್ತಿಯಿಂದ ಒಂದೇ ಹೊಸಡು ಗ್ರಾಮದ ಪಂಚಾಯತ್ ಮಾಜಿ ಮೆಂಬರ್ ನಾನು. ಇವ್ರಿಗೆ ಮತ್ತೆ ಯಾರಿದ್ದಾರೆ ಲೀಡರ್? ಲೀಡರ್ ಅನ್ನೋರು ಯಾರಿದ್ದಾರೆ ಇವರಿಗೆ? ಇಲೆಕ್ಷನ್ ಬಂದಾಗ ಎಲ್ಲ ಬರ್ತಾರೆ, ಚುನಾವಣೆಯಲ್ಲಿ ನಮ್ಗೆ ಓಟ್ ಕೊಡಿ, ಓಟ್ ಕೊಡಿ ಅಂತ. ನೀವು ಮುಗಿದ ನೋಡಿ, ಕೇಳಿ ನೋಡಿ, ಅವ್ರು ಏನಾದ್ರೂ ಒಂದು ಕಾನೂನು ಮಾಹಿತಿ ಉಂಟಾ? ಏನಾದ್ರೂ ಉಂಟಾ ಅವರಿಗೆ? ನ್ಯಾಯ ತೋರಿಸಿಕೊಡೋರು ಯಾರು? ಒಂದು ನ್ಯಾಯ ತಿಳಿಸಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಯಾರು ಕೇಳೋರಿದ್ದಾರೆ? ನಮ್ಮ ಗೋಳಿ ಯಾರು ಕೇಳೋರಿದ್ದಾರೆ ಹೇಳಿ?
ಅರ್ಜಿ ಕೊಟ್ಟಿದ್ವಿ ಮೇಡಮ್.
ಎಷ್ಟು ಅರ್ಜಿ ಕೊಟ್ಟಿದ್ದಾರೆ?
ನಾವೀಗ ಎಲ್ಲದೂ ಇಲಾಖೆಗೆ ಹಾಕಿದ್ದು. ಈಗ ಯಾವ್ದು ಗೊತ್ತಾ? ಕನ್ವರ್ಷನ್.
ಅಭಿವೃದ್ಧಿ ನಿಷಿದ್ಧ ಪ್ರದೇಶದಲ್ಲಿ ಕಟ್ಟಿದ್ದಾರೆ. ಅದು ನಿಮ್ಗೆ ಪಂಚಾಯತ್ ನಿಲ್ಲಿಸಬೇಕು, ಇದು ಮಾಡ್ಬೇಕು.
CRZ letter ಬಂದಿದ್ದು, ಅವ್ರ ಪಾರ್ಟಿಗೆ ಲೆಟರ್ ಮಾಡಿದ್ದು.
ವ್ಯವಸ್ಥೆ ಏನ್ ಹೇಳುತ್ತೆ? ನಮ್ಗೆ ಅದು ಫಸ್ಟ್ ಬೇಕು. ಪಂಚಾಯತ್ ರಾಜ್ ವ್ಯವಸ್ಥೆ ಏನ್ ಹೇಳುತ್ತೆ? ಅಲ್ಲಿ ಕಾನೂನು ಬಾಹಿರವಾಗಿ ನಡೆದಾಗ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಪಂಚಾಯತ್ನವರು ಅದನ್ನು ಕೆಡವಿ ಹಾಕುವುದು ನಿಮಗೆ ಸಂಪೂರ್ಣವಾದಂತಹ ಹಕ್ಕು ಕೊಟ್ಟಿದೆ. ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಬೇಕಾದ್ರೆ ನಾನು ಕಾನೂನು ತೆಗೆದು ತೋರಿಸ್ತೇನೆ ನಿಮಗೆ. ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಇತ್ತ ಇಲ್ಲ ಅದನ್ನ? ಇದೆ, ಕಾನೂನು ಬಾಹಿರ ಇದೆ. CRZ ಇಂದ ನಿಮಗೆ ಕೂಡ ನಾವು
ತೆರವುಗೊಳಿಸುವ ಅಧಿಕಾರ ಪಂಚಾಯತಿಗೆ ಇತ್ತು, ಹೌದು. ಆದ್ರೆ ನಾವು ಅದು ಇ ಹತ್ರ ಪರ್ಮಿಷನ್ ತಗೊಳ್ಬೇಕು ಇವ್ರೆ. ಇ ಹತ್ರ ಪರ್ಮಿಷನ್ ತಗೊಳ್ಳದೆ ನಾವು ಮಾಡೋಕ್ಕಾಗಲ್ಲ.
ಅಲ್ಲ, ಪರ್ಮಿಷನ್ ತಗೊಳ್ಳಿಕ್ಕೆ 2 ವರ್ಷ ಬೇಕಾ ನಿಮ್ಗೆ?
ಲೆಟರ್ ಬರ್ದಿತ್ತಲ್ಲ.
2 ವರ್ಷ ಬೇಕಾ ನಿಮ್ಗೆ?
2 ವರ್ಷ ಇಲ್ಲ.
ಒಂದು ನಿಮಿಷ. ಸರ್ಕಾರಿ ಜಾಗದಲ್ಲಿ ಅವರು ಏನು ಪ್ರವೇಶ ಸ್ಥಳದಲ್ಲಿಲ್ಲ.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ತುಕ್ಕು ಹಿಡಿದ ಗ್ರಾಮ ಪಂಚಾಯತ್ಗೆ! ತುಕ್ಕು ಹಿಡಿದ ಗ್ರಾಮ ಪಂಚಾಯತ್ಗೆ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಅಂತ ಹೇಳಿದ್ರು. ಮತ್ತೆ ಇನ್ನೊಂದು ನಾಲ್ಕು ಜನ ಹೋಗಿ ಕೇಳಿದ್ಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು PDO. ನಾನು ಹೇಳೋದು, ಪಂಚಾಯತ್ ಇರೋದು ಅಟ್ರಾಸಿಟಿ ಕೇಸ್ ಹಾಕೋಕ ಅಥವಾ ನಮ್ಮ ಕೆಲಸ ಏನಾದ್ರು ಮಾಡಿಕೊಡ್ಲಿ ಅಂತ. ನಾನು ಇದ್ರೊಳಗೆ ಈಗ ಎರಡು ಇಬ್ಬರ ಮೇಲೆ ಅಟ್ರಾಸಿಟಿ ಕೇಸ್ ಬಿದ್ದಿದೆ.
ಈಗಾಗಲೇ ಎರಡು ಕೇಸ್ ಬಿದ್ದಿದೆ.
ಅದಕ್ಕಿಂತ ಒಬ್ಬರು ಯಾರೋ ಒಂದು ಸ್ವಲ್ಪ ನಾಲ್ಕು ಜನ ಅಲ್ಲಿ ಹೋಗಿ ಜಾಗದ ಹತ್ರ ಹೋದದಕ್ಕೆ ಆರು ಜನರ ಮೇಲೆ ಇಂಜೆಕ್ಷನ್ ಆರ್ಡರ್ ತಗೊಂಡ್ಬಂದಿದ್ರು. ನಾನು ಹೇಳೋದು ನಾರ್ಮಲ್ ಜಾಗ ಅಲ್ಲ ಅದೀಗ. ಇಷ್ಟೆಲ್ಲ ಸಿಕ್ಕದವ್ರು ಹೋದವ್ರ ಮೇಲೆ ಬಂದವ್ರ ಮೇಲೆಲ್ಲ ಕೇಸ್ ಆಗ್ತಿತ್ತಂದ್ರೆ ಇದಷ್ಟು ಈಸಿ ಆಗಿಲ್ಲ ಯಾವುದು ವಿಷಯ. ನಾಲ್ಕು ದೇವಸ್ಥಾನ ಇದೆ ಅಲ್ಲಿ, ಎಲ್ಲದಕ್ಕೂ ಬಂದ್ ಮಾಡಿದ್ರು. PDO ಕಣ್ಣು ಮುಚ್ಕೊಂಡು ಹಿಂಗ್ ಮಾಡಿ ಕೂತ್ಕೊಂಡಿದ್ರು, ಹೌದಲ್ವಾ ಕೇಳಿ. ಸ್ಮಶಾನ ರಾತ್ರಿ ರಾತ್ರಿ ಕೆಡವಿ ಹಾಕಿದ್ರು. PDO ಇಷ್ಟು ಒಳಗೆ ಒಂದು ಮಾತಾಡ್ಲಿಲ್ಲ. ಯಾವ್ದು ಇವ್ರ ಪ್ರೆಷರ್ ಇವಾಗ ಹಂಗಾದ್ರೆ? ಇವ್ರಿಗೆ ಜನರು ಬೇಕಾ, ರಾಜಕೀಯದವ್ರು ಬೇಕಾ?
ಅಲ್ಲಲ್ಲ, ಈಗ ಎಂತ ಗೊತ್ತಾ, ಅವರ ಪಟ್ಟ ಜಾಗದಲ್ಲಿ ಪಾಗಾರ ಮಾಡೋದು.
ಬೇಕಾ ಇಲ್ವಾ?
ಕ್ಯಾನ್ಸಲ್ ಮಾಡಿದ್ರ ಮೇಲೆ ನೀವು ನಿಮ್ಗೆ ಅಧಿಕಾರ ಅವರು ಕ್ಯಾನ್ಸಲ್ ಮಾಡಿದ್ರಿ ಲೈಸೆನ್ಸ್, ಅದ್ರ ಮೇಲೆ ಅವ್ರಿಗೆ ಒಂದು ಲೆಟರ್ ತಗೊಟ್ರೆ ಇದು ಕ್ಯಾನ್ಸಲ್ ಆಯಿತು. ಅದ್ರ ಮೇಲೆ ಕೆಲಸ ನಿಲ್ಸಿ ಅಂತಂದ್ರೆ ನೀವೇನು ಹೇಳಿದ್ರಿ? ಕೆಲಸ ನಿಲ್ಸೋ ಅಧಿಕಾರ ನಮ್ಗಿಲ್ಲ ಅಂತ ಹೇಳಿದ್ರಿ. ಅದಕ್ಕೆ ನಿಮ್ಗೆ ಅಧಿಕಾರ ಇತ್ತಂತ ನಾನು ನಿಮ್ಗೆ ತೋರಿಸ್ದೆ. ಯಾವ ಪಂಚಾಯತ್ ರಾಜ್ ಪುಸ್ತಕ ತಗೊಬಂದು ತೋರಿಸ್ದೆ ನಿಮ್ಗೆ. ನಿಮ್ಗೆ ಅಧಿಕಾರ ಇತ್ತು ನಿಲ್ಸೋಕೆ ಅಂತ ಹೇಳಿ.
ಅಲ್ಲ, ಅಲ್ಲ, ಅದಕ್ಕೆ ಇದ್ರ ಬಗ್ಗೆ ಈಗ
ನಂಗೆ ನಿಲ್ಸೋಕಾಗ್ಲಿಲ್ಲ, ನಾನು ಬೇರೆಯವ್ರು DC ಅವರು ಹೇಳಿ ಅಂತ ಹೇಳ್ತೀನಿ.
ಅಲ್ಲ,
ನಾನು ಅದನ್ನ ಕೋರ್ಟಲ್ಲಿ ಎಲ್ಲ ನೋಡ್ಕಂತೆ. ನೀವೊಂದು ಬರೆದು ಕೊಡಿ ನಮ್ಗೆ, ನಮ್ಗೆ ಇದು ನಿಲ್ಲಿಸುವ ಅಧಿಕಾರ ನಮ್ಮ ಹತ್ರ ಇಲ್ಲ ಅಂತ ಹೇಳಿ. ಇಲ್ಲ, ಇಲ್ಲ. 12 ಫೀಟ್ ಕಾಂಪೌಂಡ್ CSZ ಅಲ್ಲಿ CSZ permission ಇದೆ. ಇದು ಪಂಚಾಯತ್ ಎಷ್ಟು ಗೋಲ್ಮಾಲ್ ಆಗಿದೆ ಅಂತ ಹೇಳಲಿಕ್ಕೆ CSZ ಇದು NOC ಇಲ್ಲ. ಆದ್ರೂ ಇವ್ರು ಹೆಂಗ್ ಕೊಟ್ರು ಅವರಿಗೆ ಕಾಂಪೌಂಡ್ ಕಟ್ಲಿಕ್ಕೆ ಪರ್ಮಿಷನ್? ಇವ್ರು ಅದಕ್ಕೆ ಏನ್ ತಗೊಂಡಿದ್ರು ಚಾರ್ಜಸ್ ಅಂತ ನಂಗೆ ಗೊತ್ತಿಲ್ಲ. ಯಾವ್ದು ಒಂದು ಅಲ್ಲ, ವ್ಯವಸ್ಥೆ ಆ ತರ ಇತ್ತು, ವ್ಯವಸ್ಥೆ ಆ ತರ ಇತ್ತು. ನಮ್ದು ಮನವಿ ಕೊಟ್ಟಿದ್ದೊಂದು 1000 ಇತ್ತು ಅವ್ರ ಹತ್ರ. ಇಷ್ಟು ದೊಡ್ಡ ಫೈನ್ ಇತ್ತು ಕೊಡು. ಇಷ್ಟಿತ್ತು ಮನವಿ ಕೊಟ್ಟಿದ್ದು ಪಂಚಾಯತಿಗೆ. ದೊರೆ ಅಂಗಡಿ ಒಂದು ಡಬಲ್ ಫ್ಲೋರ್ ಮನೆ ಕಟ್ತಾ ಏನೋ ಅಲ್ಲಿ ಈಗ ನಮ್ ದುಡ್ಡಲ್ಲಿ. ನಾವು ಇನ್ನೂ ತಿರ್ಸ್ತಾನೆ ಇದ್ರೆ, ತಿರ್ಸ್ತಾನೆ ಇದ್ರೆ ಎಂತ ಅಂತ ಗೊತ್ತಿಲ್ಲ.
ನಾವೀಗ
ಬೇಡ ಈಗ ವ್ಯವಸ್ಥೆ, ನಿಮ್ಮ ವ್ಯವಸ್ಥೆಯಲ್ಲಿ ನಮ್ಗೆ ನ್ಯಾಯ ಸಿಗುದಿಲ್ಲ ಅಂದ್ರೆ ಬೇಡ. ನಿಮ್ಮ ವ್ಯವಸ್ಥೆಯೇ ಬೇಡ. ನಮ್ಮ ಗುಜ್ಜಾಡಿ ಪಂಚಾಯತಿಗೆ ಪಂಚಾಯತೇ ಬೇಡ.
DC ಬರೋ ತನಕ ನಾವು ಇಲ್ಲೇ ಕೂತ್ಕೊಳ್ಳೋದು ಮೇಡಮ್.
ನಿಮ್ಮ ವ್ಯವಸ್ಥೆಯಲ್ಲಿ ನಮ್ಗೆ ನ್ಯಾಯ
ಮಾಡಿ ಇದು ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾಕೆ ನಾವು
ಇಂಥವ್ರಿಗೆ ಕಾಂಪೌಂಡ್ ಕಟ್ಲಿಕ್ಕೆ
ಈಗ ಒಂದು ಗ್ರಾಮಕ್ಕೆ
2 ವರ್ಷ ಆಯ್ತು ನಾವು ತಿರ್ಗ್ಲಿಕ್ಕೆ ಶುರು ಮಾಡಿ.
ಒಂದು ಗ್ರಾಮಕ್ಕೆ ನ್ಯಾಯ ಪಂಚಾಯತಿ ಅಂದ್ರೆ ಪಂಚಾಯತ್, ನಮ್ಗೆ ಪಂಚಾಯತ್ ಗುಜ್ಜಾಡಿ ಪಂಚಾಯತ್ ನಮ್ಗೆ ನೀವೇ ಒಂದು ನ್ಯಾಯ ಕೊಡುದಿಲ್ಲ. ನಾಳೆಗೆ ಎಲ್ಲಾದ್ರೂ ಒಬ್ರು ತೀರಿ ಹೋದ್ರೆ ಏನಾದ್ರು ಒಂದು ದಾರಿ ಇಲ್ಲ, ದೇವಸ್ಥಾನ ಉಂಟಲ್ಲಿ.
ಈಗ ನಾವು ಪಂಚಾಯತ್ ಪರ್ಮಿಷನ್ ಲೈಸೆನ್ಸ್ ನಾವು ಮೂರು ನೋಟಿಸ್ ಕೊಟ್ಟು ಕ್ಯಾನ್ಸಲ್ ಮಾಡಿ ಈಗ ಜಸ್ಟ್ ಈಗ ಇವು ಪಟ್ಟ ಜಾಗದಲ್ಲಿ ಪಾಗಾರ ಮಾಡೋದ್ರಿಂದ ಅದನ್ನು ನಿಲ್ಲಿಸುವ ಅಧಿಕಾರ ನಮಗಿಲ್ಲ ಅಂತ ಹೇಳ್ತೀವಿ.
ಅದು ಕಟ್ಟುವಾಗ ನಿಲ್ಸುವ
ಇವಾಗ ಫೋನ್ ಮಾಡಿದ್ರಿ ಹೈಯರ್ ಆಫೀಸರ್. ಈ DC ಬರ್ಬೇಕಂದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೇನೆ ನಾನು.
ನೀವು ಒಂದು ಕೆಲಸ ಮಾಡಿ, 12 ಫೀಟ್ ಕಾಂಪೌಂಡ್ ಕಟ್ಲಿಕ್ಕೆ ನಿಮ್ಗೆ
ಎಷ್ಟು ಎಷ್ಟು ಈಗ ಒಂದು ಪಟ್ಟ ಮೇಡಮ್,
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಆಯ್ತಲ್ಲ, ಲೈಸೆನ್ಸ್ ಮಾಡಿ ಆಯ್ತಲ್ಲ,
ಕೆಲಸ ನಿಲ್ಸಿಲ್ಲ, ಕೆಲಸ
ನಿಮ್ದು ಕ್ಯಾನ್ಸಲ್ ಆದ್ಮೇಲೆ ಅದು ಏನಾದ್ರು ಕಟ್ಟಿದ್ರೆ ನೀವೇ ಜವಾಬ್ದಾರಲ್ಲ ಅದಕ್ಕೆ.
ಅಲ್ಲ ಮೇಡಮ್, ಮೇಡಮ್,
ನೀವೇ ಜವಾಬ್ದಾರಲ್ಲ. ಮತ್ತೆ ನಾವು ಇದು ಮಾಡ್ಲಿಕ್ಕೆ ಆಗುತ್ತದ?
ಮತ್ತೆ ನೀವೇ ಸುಮ್ನೆ.
ಮೇಡಮ್, ಇವಾಗ ಪರ್ಮಿಷನ್ ಕೊಟ್ಟಿದ್ರು ಹೌದು ನೀವು ಅದು ಈಗ ಹೈಟ್ panchayat ಪ್ರಕಾರ ಈಗ ಒಂದು ಪಟ್ಟದ ಲ್ಯಾಂಡ್ ಅಲ್ಲಿ ಎಷ್ಟು ಹೈಟ್ ಕಟ್ಬೇಕಂತ, ಪಾಗ ಕಟ್ಬೇಕಂತ ಒಂದು ಉಂಟಲ್ಲ ಒಂದು ಇದು.
ಪಂಚಾಯ್ತಿ ಬೇಡ ಅಲ್ಲ ಇಲ್ಲಿ. CSZ
ಈಗ ಲೈಸೆನ್ಸೇ ಕ್ಯಾನ್ಸಲ್.
ನಾವು ನ್ಯಾಯದ ಪ್ರಕಾರ ಹೋದ್ರೆ ನೀವು ನ್ಯಾಯದ ಪ್ರಕಾರ ಬಿಡುದಿಲ್ಲ.
ಒಂದ್ ನಿಮಿಷ. ಇದು ಪಟ್ಟ ಲ್ಯಾಂಡ್ ಅಲ್ಲಿ ಕಾಂಪೌಂಡ್ ಕಟ್ಟಲಿಕ್ಕೆ ಪರ್ಮಿಷನ್ ಯಾವುದೂ ಏನೂ ಇಲ್ಲ ಅಂದಮೇಲೆ ನೀವು ಪಂಚಾಯತ್ನಲ್ಲಿ ಏನು ಮಾಡೋದಾಗತ್ತೆ? ಯಾವುದಕ್ಕೂ ಪರ್ಮಿಷನ್ ಕೊಡುವ ಅಧಿಕಾರ ನಿಮ್ಗಿಲ್ಲ ಅಥವಾ ನಿಲ್ಸುವ ಅಧಿಕಾರ ನಿಮ್ಗಿಲ್ಲ, ಏನೂ ಇಲ್ಲ. ಅವ್ನು ಏನು ಮಾಡ್ಬೋದಂದ್ರೆ ನೀವು ಯಾಕಿದ್ದೀರಾ ಇಲ್ಲಿ?
ನಮ್ಗೆ ಹೆಣ ಸುಡ್ಲಿಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲಲ್ಲ.
ಅದ್ರ ಬಗ್ಗೆ ಇವಾಗ ಪತ್ರ ಲೆಟರ್ ಬರ್ದಿದ್ದೀನಿ.
ಬೈಕ್ ತೆಗಿರೋಣ.